Yash Dayal R C ಬಿಯ ಗೇಮ್ ಚೇಂಜರ್. ಈ ಬಾರಿ IPL ಅಲ್ಲಿ ಸಿ ಎಸ್ ಕೆ ವಿರುದ್ಧದ ಪಂದ್ಯವೇ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಕೊನೆಯ ಓವರ್ನಲ್ಲಿ ಚೆನ್ನೈ ಪಡೆಯ ಗೆಲುವಿಗೆ ಹದಿನಾಲ್ಕು ರನ್ ಬೇಕಾಗಿದ್ದಾಗ R C B fans match ಕೈಬಿಟ್ಟು ಹೋಯ್ತು ಅಂತ ಇರುವಾಗಲೇ Yash Dayal ಅವರ ಅದ್ಭುತ ಬೌಲಿಂಗ್ ನಿಂದಾಗಿ RCB ಗೆಲುವನ್ನ ಕಂಡಿತ್ತು. ಇನ್ನು ಪಂಜಾಬ್ ವಿರುದ್ಧದ ಫೈನಲ್ ಫೈಟ್ ನಲ್ಲೂ ಅಷ್ಟೇ ಯಶ್ ಖತರ್ನಾಕ್ ಬೌಲಿಂಗ್ ಮಾಡಿದ್ರು. ಹದಿನೆಂಟನೇ ಓವರ್ನಲ್ಲಿ ಕೇವಲ ಐದು ರನ್ ನೀಡಿ ಪಂಜಾಬ್ ಪಡೆಯ ಕಪ್ ಆಸೆಯನ್ನ ಕಸ್ಕೊಂಡಿದ್ರು. RCB ಕಪ್ ಎತ್ತಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇನ್ನು RCB ಅಭಿಮಾನಿಗಳ ಪಾಲಿನ ಹೀರೋ ಆಗಿದ್ರು. ಆದ್ರೆ ಫೀಲ್ಡ್ ನಲ್ಲಿ ಹೀರೋ ಆಗಿದ್ದ Yash Dayal ಇದೀಗ ಆಫ್ ಫೀಲ್ಡ್ ನಲ್ಲಿ ವಿಲನ್ ಆಗಿದ್ದಾರೆ. ಹೌದು, ಮಹಿಳೆಗೆ ಮೋಸ ಮಾಡಿದ ಆರೋಪದಲ್ಲಿ ಇದೀಗ ಸಿಲುಕಿಕೊಂಡಿದ್ದಾರೆ. Yash Dayal ವಿರುದ್ಧ ಇದೀಗ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿ ಬರ್ತಾ ಇದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ ನಿವಾಸಿಯಾದ ಮಹಿಳೆಯೊಬ್ಬರು Yash Dayal ವಿರುದ್ಧ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ದೂರನ್ನ ನೀಡಿದ್ದಾರೆ. ದೂರಿನಲ್ಲಿ Yash Dayal ತನ್ನನ್ನು ಮದುವೆಯಾಗೋದಾಗಿ ನಂಬಿಸಿ ಲೈಂಗಿಕ ಕಿರುಕುಳ ಎಸಗಿದ್ದಾರೆ ಅಂತ ಆತನ ವಿರುದ್ಧ ಕ್ರಮ ಜರುಗಿಸಿ ನನಗೆ ನ್ಯಾಯ ಒದಗಿಸಿಕೊಡಿ ಅಂತ ಕೋರ್ಸ್ಕೊಂಡಿದ್ದಾರೆ. ಇನ್ನು ಮಹಿಳೆ ದೂರಿನಲ್ಲಿ ಏನ್ ಬರ್ದಿದ್ದಾರೆ ಅಂತ ನೋಡಿದ್ರೆ, ಕಳೆದ ಐದು ವರ್ಷಗಳಿಂದ Yash Dayal ಜೊತೆ ನಾನು ಸಂಬಂಧ ಹೊಂದಿದ್ದೇನೆ. ಆ ಸಮಯದಲ್ಲಿ ಆತ ನನ್ನನ್ನು ಭಾವನಾತ್ಮಕ, ಮಾನಸಿಕ ಮತ್ತು ದೈಹಿಕವಾಗಿ ಶೋಷಿಸಿದ್ದಾನೆ. ತಮ್ಮ ಕುಟುಂಬಕ್ಕೆ ನನ್ನನ್ನು ಸೊಸೆ ಅಂತ ಪರಿಚಯಿಸಿದ್ದ. ಅದನ್ನು ನಾನು ನಂಬಿದ್ದೆ. ಮದುವೆಯ ಭರವಸೆ ನೀಡಿ ಮೋಸ ಮಾಡಿದ್ದಾನೆ. ನನಗೆ ಮೋಸ ಮಾಡಿದ ನಂತರ ಹಲವು ಮಹಿಳೆಯರ ಜೊತೆ ಸಂಪರ್ಕದಲ್ಲಿದ್ದಾನೆ ಅಂತ ದೂರಿನಲ್ಲಿ ಮಹಿಳೆ ಉಲ್ಲೇಖಿಸಿದ್ದಾರೆ. ಇನ್ನು ಕಳೆದ ಜುಲೈ ಹದಿನಾಲ್ಕರಲ್ಲಿ ಮಹಿಳೆ ಈ ದೂರನ್ನ ಗಾಜಿಯಾಬಾದ್ನ ಇಂದಿರಾಪುರಂ ಪೊಲೀಸ್ ಸ್ಟೇಷನ್ ನಲ್ಲಿ ನೀಡಿದ್ರು. ಆದ್ರೆ ಅಲ್ಲದೆ ಕಂಪ್ಲೇಂಟ್ಗೆ ಸಂಬಂಧಿಸಿದಂತೆ ಡಿಜಿಟಲ್ ದಾಖಲೆಯನ್ನು ಒದಗಿಸಿದ್ದಾರೆ. ಆದ್ರೆ ಪೊಲೀಸರು ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಇದರಿಂದಾಗಿ ಜುಲೈ ಇಪ್ಪತ್ತ ಒಂದರಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೆಲ್ಪ್ ಲೈನ್ ವೆಬ್ ಪೋರ್ಟಲ್ ನಲ್ಲಿ ಈ ಮಹಿಳೆ ದೂರನ್ನ ಸಲ್ಲಿಸಿದ್ದಾರೆ. ಜುಲೈ ಇಪ್ಪತ್ತ ಐದರಂದು ಸೋಷಿಯಲ್ ಮೀಡಿಯಾದಲ್ಲಿ ಅದರ ಸ್ಕ್ರೀನ್ ಶಾಟ್ ಹಂಚಿಕೊಂಡಿದ್ದಾರೆ. ಇದಾದ ಒಂದು ದಿನದ ನಂತರ ದಯಾಳ್ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಫಿಯರ್ಲೆಸ್ ಅಂದ್ರೆ ಭಯವಿಲ್ಲ ಅನ್ನೋ ಕ್ಯಾಪ್ಷನ್ ಜೊತೆ ತಮ್ಮ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ರು. ಇನ್ನು ದಯಾಳ್ರ ಫಿಯರ್ಲೆಸ್ ಪೋಸ್ಟ್ಗೆ ಪ್ರತಿಯಾಗಿ ಮಹಿಳೆ, ಭಯವಿಲ್ಲದ ಜನರು ನಿನ್ನಂತೆ ಬಚ್ಚಿಟ್ಕೊಳ್ಳೋದಿಲ್ಲ, ಹೊರಗಡೆ ಬಂದು ಮಾತಾಡು, ಅವಾಗ ನಿನ್ನ ನಿಜ ಬಣ್ಣ ಬಯಲಾಗುತ್ತೆ ಅಂತ ರಿಯಾಕ್ಟ್ ಮಾಡಿದ್ರು. ಇದೀಗ Yash Dayal ವಿರುದ್ಧ ಕೇಸ್ಗೆ ಸಂಬಂಧಿಸಿದಂತೆ U U P C M office ಕಡೆಯಿಂದ ಸ್ಪಂದನೆ ಸಿಕ್ಕಿದೆ. ಇಂದಿರಾಪುರಂ ಪೊಲೀಸ್ ಸರ್ಕಲ್ ಆಫೀಸರ್ಗೆ ತನಿಖೆ ಮಾಡಿ ವರದಿ ನೀಡುವಂತೆ ಸೂಚಿಸಿದ್ದಾರೆ. ಒಂದು ವೇಳೆ ತನಿಖೆಯಲ್ಲಿ ತಪ್ಪಿತಸ್ಥ ಅಂತ ಸಾಬೀತಾದ್ರೆ Yash Dayal ಕ್ರಿಕೆಟ್ ಕೆರಿಯರ್ಗೆ ದೊಡ್ಡ ಪೆಟ್ಟು ಬೀಳೋದಂತೂ ಖಂಡಿತ. ಇನ್ನು ಯಶ್ ದಯಾಳ್ಗೆ RCB ಸೇರಿದ ಮೇಲೆ ತಮ್ಮ ಅದೃಷ್ಟ ಬದಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ IPL ನಲ್ಲಿ ದಯಾಳ್ ಎಂದೂ ಮರೆಯದಂತ IPL ಅದು. ಯಾಕಂತ ಹೇಳಿದ್ರೆ ಗುಜರಾತ್ ಟೈಟನ್ಸ್ ಪರ Yash Dayal ಆಡ್ತಾ ಇದ್ರು. ಅವಾಗ ಕೆ ಕೆ ಆರ್ ವಿರುದ್ಧ ಅವರು ಹೀನಾಯ ಪ್ರದರ್ಶನ ಕಂಡಿದ್ರು.
ಆ, ದಯಾಳ್ ಏನು ಕೊನೆ ಓವರ್ ನಲ್ಲಿ ಮೂವತ್ತು ರನ್ ಬೇಕಾಗಿದ್ದಂತಹ ಟೈಮಲ್ಲಿ ಒಂದೇ ಓವರ್ ನಲ್ಲಿ ಮೂವತ್ತು ರನ್ ಹೊಡೆಸ್ಕೊಂಡು ಗುಜರಾತ್ ತಂಡಕ್ಕೆ ವಿಲನ್ ಆಗಿದ್ರು. ಆ, ಅವಾಗ ಎಲ್ಲರೂ Yash Dayal ಕ್ರಿಕೆಟ್ ಕೆರಿಯರ್ ಮುಗ್ದೋಯ್ತು ಅಂತ ಅನ್ಕೊಂಡಿದ್ರು. ಆದ್ರೆ RCB ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹರಾಜಲ್ಲಿ ಅವ್ರನ್ನ ಐದು ಕೋಟಿಗೆ ತಗೊಂಡ್ತು. ಅಲ್ಲಿಂದ ಅವರ ಲಕ್ಕೆ ಚೇಂಜ್ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ IPL ನಲ್ಲಿ ಹದಿನಾಲ್ಕು ಮ್ಯಾಚ್ ಇಂದ ಹದಿನೈದು ವಿಕೆಟ್ ತಗೊಂಡು ಆ ಮೂಲಕ ತುಂಬಾನೇ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿದ್ರು. ಅಷ್ಟೇ ಅಲ್ಲ, ಟೀಕೆಗಳಿಗೆ ಅವರ ಆಟದಿಂದನೇ ಉತ್ತರ ಕೊಟ್ಟಿದ್ರು. ಈಗ ಅದೇ ರೀತಿಯ ಪ್ರದರ್ಶನ ರಿಪೀಟ್ ಆಗಿದೆ, ತಂಡಕ್ಕೆ ಕಪ್ ಗೆಲ್ಲಿಸಿಕೊಟ್ಟಿದ್ದಾರೆ. ಆದ್ರೆ ಈಗ ಕೊಹ್ಲಿಯ ನೆಚ್ಚಿನ ಶಿಷ್ಯನ ಪರ್ಸನಲ್ ಲೈಫ್ ಅಲ್ಲಿ ದೊಡ್ಡ ಬಿರುಗಾಳಿ ಎಬ್ಬಿಸಿದೆ. ಅದೇನೇ ಇರಲಿ, ಈ ಪ್ರಕರಣದಲ್ಲಿ ದಯಾಳ್ ಆರೋಪ ಮುಕ್ತನಾಗಿ ತಾನು ಕ್ಲೀನ್ ಹ್ಯಾಂಡ್ ಅನ್ನೋದನ್ನ ಸಾಬೀತುಪಡಿಸ್ಲಿ ಅಂತ ನಾವು ನೀವು ಆಶಿಸೋಣ.